ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ನಮ್ಮ ಮನೆ ಮದ್ದು ದಾಸವಾಳ. ದಾಸವಾಳದಿಂದ ನಮಗೆ ತುಂಬಾ ಉಪಯೋಗವಿದೆ. ಅದು ಏನಂತ ತಿಳ್ಕೋಬೇಕಾ? ಅದಕ್ಕೂ ಮುಂಚೆ ಯಾರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ಟಾರ್ಟ್ ಮಾಡೋಣ. ಬಿಳಿ ದಾಸವಾಳ. ಬಿಳಿ ದಾಸವಾಳದ ಸಂಸ್ಕೃತ ಹೆಸರು ರುದ್ರಪುಷ್ಪ. ಇದನ್ನು ಇಂಗ್ಲಿಷ್ನಲ್ಲಿ abiscus ಎಂದು ಕರೆಯುತ್ತಾರೆ. ಬಿಳಿ ದಾಸವಾಳದಿಂದ ನಮಗೆ ತುಂಬಾ ಉಪಯೋಗವಿದೆ. ಅದು ಏನೆಂದರೆ ಬಿಳಿ ಸೆರಗು, I mean white discharge ಮತ್ತು ಕೂದಲಿನ ಸಮಸ್ಯೆಯನ್ನು ನಿವಾರಿಸಬಹುದು. ಅದು ಹೇಗೆಂದರೆ ಮೂರರಿಂದ ಐದು ದಾಸವಾಳದ ದಳಗಳನ್ನು ತೆಗೆದುಕೊಂಡು ಅದನ್ನು ಕೆಂಪು ಕಲ್ಲು ಸಕ್ಕರೆಯೊಂದಿಗೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ವಾರ ಸೇವಿಸಿದರೆ ಬಿಳಿ ಮುಟ್ಟು ಕಡಿಮೆಯಾಗುತ್ತದೆ. ಬಿಳಿ ದಾಸವಾಳದಿಂದ ಕೂದಲಿನ ಸಮಸ್ಯೆಯನ್ನು ಹೇಗೆ ನಿವಾರಿಸಬಹುದು ಎಂದರೆ, ದಾಸವಾಳದ ಹೂ ಮತ್ತು ಎಲೆಗಳನ್ನು ಉಪಯೋಗಿಸಿಕೊಂಡು ಎಣ್ಣೆ ತಯಾರಿಸಿ ಕೂದಲಿಗೆ ಒಂದು ತಿಂಗಳು ಹಚ್ಚುವುದರಿಂದ ಕೂದಲಿನ ಸಮಸ್ಯೆ ನಿವಾರಣೆಯಾಗುತ್ತದೆ. ಇದೇ ತರ ನಿಮಗೆ ಮನೆ ಮದ್ದುವಿನ ಮಾಹಿತಿ ಬೇಕಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.